Praise the Lord. ದೇವರಿಗೆ ಸ್ತೋತ್ರವಾಗಲಿ. ಸರ್ವಲೋಕದ ಸೃಷ್ಟಿಕರ್ತನು, ಸಕಲ ಜೀವಿಗಳನ್ನು ಪೋಷಿಸುವ ಜೀವಾಧಾರಕನೂ ಆದ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವರ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬಿರುತ್ತೇನೆ. ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳಿಗೆ ಕೊಟ್ಟಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸಲಾಗುವುದು. ಈ ದಿನದ ದೇವರ ವಾಕ್ಯ ಒಂದು ಪೂರ್ವಕಾಲ ವೃತ್ತಾಂತ ಹದಿನಾರನೇ ಅಧ್ಯಾಯ ಹನ್ನೊಂದನೇ ವಚನ, ಯೆಹೋವನನ್ನು ಆತನ ಬಲವನ್ನು ಆಶ್ರಯಿಸಿರಿ ಎಂಬುದಾಗಿ. ನನ್ನ ಪ್ರೀತಿಯ ದೇವಜನರೇ, ಈ ಲೋಕದಲ್ಲಿ ಕೆಲವರು ಬಲಶಾಲಿಯಾಗಿರಲು ವಿವಿಧ ರೀತಿಯ ಪೋಷಕ ಆಹಾರಗಳನ್ನು ಸೇವಿಸುತ್ತಿದ್ದಾರೆ. ವಿವಿಧ ರೀತಿಯ ವ್ಯಾಯಾಮ ಮತ್ತು ಕಸರತ್ತುಗಳನ್ನು ಮಾಡಿ ತಮ್ಮ ದೇಹವನ್ನು six pack, eight pack, ten pack ಬರುವಂತೆ ಮಾಡಿಕೊಳ್ಳುತ್ತಿದ್ದಾರೆ. ಯಾತಕ್ಕಾಗಿ? ದೀರ್ಘಕಾಲ ಆರೋಗ್ಯವಾಗಿರಲು, ಕೆಲವು ಸಂದರ್ಭಗಳಲ್ಲಿ ಶತ್ರುಗಳೊಂದಿಗೆ ಕಾದಾಡಲು, ತಮ್ಮನ್ನು ರಕ್ಷಿಸಿಕೊಳ್ಳಲು ಹಾಗೂ ಸ್ನೇಹಿತರನ್ನು ರಕ್ಷಿಸಲು ಹಾಗೂ ವಿವಿಧ ರೀತಿಯ ಸ್ಪರ್ಧೆ ಪೈಪೋಟಿಗಳಲ್ಲಿ ತಮ್ಮ ದೇಹದಾರ್ಢ್ಯವನ್ನು ಪ್ರದರ್ಶಿಸಿ ಬಂಗಾರದ ಪದಕಗಳನ್ನು ಗೆಲ್ಲಲು, ಬಹುಮಾನಗಳನ್ನು ಗೆಲ್ಲಲು ಇದು ತುಂಬ ಒಳ್ಳೆಯ ಅಭ್ಯಾಸವಾಗಿದೆ. ಆದರೆ ಮಾನವನ ಬಲ ಅಥವಾ ಶಕ್ತಿಯು ಬೇಗನೆ ಖಾಲಿಯಾಗುತ್ತದೆ. ಆದರೆ ದೇವರ ವಾಕ್ಯವು ಹೀಗೆ ಹೇಳುತ್ತದೆ, ಯೆಹೋವನನ್ನು ಆತನ ಬಲವನ್ನು ಆಶ್ರಯಿಸಿರಿ ಎಂದು. ನಾವು ದೇವರ ಬಲವನ್ನು ಆಶ್ರಯಿಸಬೇಕು. ಮಾನವನ ಬಲವು ಈ ಭೂಮಿಯ ಮೇಲಿನ ಆಹಾರ, ನಿದ್ರೆ, ವ್ಯಾಯಾಮ, ನೀರು, ಸೂರ್ಯನ ಬೆಳಕು ಇತ್ಯಾದಿಗಳನ್ನು ಅವಲಂಬಿಸಿದೆ. ಆದರೆ ಆ ವಸ್ತುಗಳು ನಮ್ಮನ್ನು ದೇವರಲ್ಲಿ ಬಲಶಾಲಿಗಳನ್ನಾಗಿ ಮಾಡಲು ಸಾಕಾಗುವುದಿಲ್ಲ. ಜಕರ್ಯ ನಾಲ್ಕು ಆರರಲ್ಲಿ ಪರಾಕ್ರಮದಿಂದಲ್ಲ, ಬಲದಿಂದಲ್ಲ, ನನ್ನ ಆತ್ಮದಿಂದಲೇ ಎಂಬುದು ಸೇನಾಧೀಶ್ವರನಾದ ಯೆಹೋವನ ನುಡಿ. ನೀವು ತಂದೆ, ಮಗ ಮತ್ತು ಪವಿತ್ರಾತ್ಮನ ದೈವಿಕ ಶಕ್ತಿಯನ್ನು ಹೊಂದಿರಬೇಕು ಮತ್ತು ಅದನ್ನು ಬಳಸಬೇಕು ಮತ್ತು ಅದು ಎಂದಿಗೂ ಕೊರತೆಯಿಲ್ಲ. ನಾವು ದೇವರ ಬಲವನ್ನು ಆಶ್ರಯಿಸಿದಾಗ ಇಡೀ ವ್ಯಕ್ತಿಯನ್ನು ಬಲಪಡಿಸುತ್ತದೆ, ಅಂದರೆ ಪ್ರಾಣ, ಆತ್ಮ, ಶರೀರವನ್ನು ಬಲಪಡಿಸುತ್ತದೆ. ಪೌಲನು ದೇವರ ಬಲವನ್ನು ಆಶ್ರಯಿಸಿದನು. ಪೌಲನು ಹೀಗೆ ಹೇಳುತ್ತಾನೆ, ಎಲ್ಲ ಮನುಷ್ಯರು ನನ್ನನ್ನು ಕೈಬಿಟ್ಟರು, ಅದು ಅವರ ಆರೋಪವಾಗದಿರಲಿ ಎಂದು ನಾನು ದೇವರನ್ನು ಪ್ರಾರ್ಥಿಸುತ್ತೇನೆ. ಆದಾಗ್ಯೂ ಕರ್ತನು ನನ್ನೊಂದಿಗೆ ನಿಂತು ನನ್ನನ್ನು ಬಲಪಡಿಸಿದನು. ನನ್ನ ಮೂಲಕ ಸುವಾರ್ತೆಯು ಸಂಪೂರ್ಣವಾಗಿ ತಿಳಿಯಲ್ಪಡುವಂತೆ ಮತ್ತು ಎಲ್ಲ ಅನ್ಯಜನರು ಕೇಳುವಂತೆ ಮತ್ತು ನನ್ನನ್ನು ಸಿಂಹದ ಬಾಯಿಯೊಳಗಿಂದ ತಪ್ಪಿಸಿದನು. ನಾನು ಯಾವ ದುಷ್ಕೃತ್ಯವನ್ನು ಮಾಡದಂತೆ ಕರ್ತನು ನನ್ನನ್ನು ಕಾಪಾಡಿ ತನ್ನ ಬಳಿಗೆ ಪರಲೋಕ ರಾಜ್ಯಕ್ಕೆ ಸೇರಿಸುವನು ಎಂದು. ಸಂಸೋನನು ದೇವರ ಬಲವನ್ನು ಆಶ್ರಯಿಸಿದನು. ಅದು ಅವನಿಗೆ ಹೇರಳವಾಗಿತ್ತು. ಅವನು ತನ್ನ ಬರೀ ಕೈಗಳಿಂದಲೇ ಸಿಂಹವನ್ನು ಕೊಂದನು. ಇಗೋ, ಒಂದು ಎಳೆಯ ಸಿಂಹವು ಅವನ ವಿರುದ್ಧ ಗರ್ಜಿಸಿತು. ಆಗ ಯೆಹೋವನ ಆತ್ಮವು ಅವನ ಮೇಲೆ ಬಲವಾಗಿ ಬಂದಿತು ಮತ್ತು ಅವನು ಮೇಕೆಮರಿಯನ್ನು ಸೀಳಿದಂತೆ ಅದನ್ನು ಸೀಳಿದನು ಮತ್ತು ಅವನ ಕೈಯಲ್ಲಿ ಏನೂ ಇರಲಿಲ್ಲ. ದೇವರು ಸಂಸೋನನಿಗೆ ಅಪಾರವಾದ ದೈಹಿಕ ಶಕ್ತಿಯನ್ನು ಕೊಟ್ಟನು. ಅವನು ಕತ್ತೆಯ ದವಡೆಯ ಮೂಳೆಯಿಂದ ಸಾವಿರ ಯುದ್ಧ ಸೈನಿಕರನ್ನು ಕೊಂದನು. ಸಂಸೋನನು ದೆಲೀಲಾಳ ಮೋಹಕ್ಕೆ ಬಿದ್ದು ತನ್ನ ಬಲದ ರಹಸ್ಯವನ್ನು ತಿಳಿಸಿದನು. ಆಕೆಯು ಸಂಸೋನನನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಅವನಿಗೆ ನಿದ್ರೆ ಹತ್ತಿದಾಗ ಒಬ್ಬ ಮನುಷ್ಯನಿಂದ ಅವನ ತಲೆಯ ಏಳು ಜಡೆಗಳನ್ನು ಬೋಳಿಸಿ ಅವನನ್ನು ದುರ್ಬಲಪಡಿಸಿದಳು. ಅವನ ಶಕ್ತಿಯು ಹೋಯಿತು. ನಂತರ ಫಿಲಿಷ್ಟಿಯರು ಅವನನ್ನು ಹಿಡಿದು ಕಣ್ಣುಗಳನ್ನು ಕಿತ್ತು ಗಾಜಾಕ್ಕೆ ಒಯ್ದು ಕಬ್ಬಿಣದ ಬೇಡಿಗಳನ್ನು ಹಾಕಿ ಸೆರೆಮನೆಯಲ್ಲಿ ಬೀಸುವುದಕ್ಕೆ ಹಚ್ಚಿದರು. ಅಷ್ಟರಲ್ಲಿ ಅವನ ತಲೆ ಕೂದಲುಗಳು ಬೆಳೆಯ ಹತ್ತಿದವು. ನಂತರ ಸಂಸೋನನನ್ನು ಸೆರೆಮನೆಯಿಂದ ಕರಕೊಂಡು ಬಂದರು. ಅರಮನೆಯ ಎರಡು ಸ್ತಂಭಗಳ ನಡುವೆ ನಿಂತು ವಿನೋದ ಮಾಡಬೇಕಾಯಿತು. ಆ ಅರಮನೆಯು ಸ್ತ್ರೀ ಪುರುಷರಿಂದ ಕಿಕ್ಕಿರಿಯುತ್ತಿತ್ತು. ಫಿಲಿಷ್ಟಿಯರ ಅಧಿಪತಿಗಳೆಲ್ಲರೂ ಅಲ್ಲಿದ್ದರು. ಮೂರು ಸಾವಿರ ಮಂದಿ ಸ್ತ್ರೀ ಪುರುಷರು ಮಾಳಿಗೆಯ ಮೇಲಿದ್ದರು. ಸಂಸೋನನು ತಾನು ಕಳೆದುಕೊಂಡ ಬಲವನ್ನು ಮತ್ತೊಂದು ಸಾರಿ ಬಲವನ್ನು ಕೊಡಬೇಕೆಂದು ದೇವರಲ್ಲಿ ಮೊರೆಯಿಟ್ಟನು. ದೇವರು ಸಂಸೋನನಿಗೆ ಬಲವನ್ನು ಅನುಗ್ರಹಿಸಿದರು. ನಂತರ ಸಂಸೋನನು ಅರಮನೆಯ ಆಧಾರ ಸ್ತಂಭಗಳಲ್ಲಿ ಒಂದನ್ನು ಬಲಗೈಯಿಂದಲೂ ಇನ್ನೊಂದು ಎಡಗೈಯಿಂದಲೂ ಹಿಡಿದು ಅವುಗಳನ್ನು ಒತ್ತಿ, ನಾನು ಫಿಲಿಷ್ಟಿಯರ ಸಂಗಡ ಸಾಯುವೆನು ಎಂದು ಹೇಳಿ ಬಲವಾಗಿ ಬಾಗಿಕೊಳ್ಳಲು ಅರಮನೆಯು ಅಧಿಪತಿಗಳ ಮೇಲೆಯೂ ಅಲ್ಲಿ ಬಂದಿದ್ದ ಎಲ್ಲ ಜನರ ಮೇಲೆಯೂ ಬಿದ್ದಿತು. ಅವನು ಜೀವದಿಂದಿದ್ದಾಗ ಕೊಂದು ಹಾಕಿದವರಿಗಿಂತ ಸಾಯುವಾಗ ಕೊಂದವರ ಸಂಖ್ಯೆಯೇ ಹೆಚ್ಚಿತ್ತು. ಅವನ ಬಂಧುಗಳು, ತಂದೆಯ ಮನೆಯವರೆಲ್ಲರೂ ಬಂದು ಸಂಸೋನನ ಶವವನ್ನು ಎತ್ತಿ ತೆಗೆದುಕೊಂಡು ಹೋಗಿ ಚೊರ್ಗಕ್ಕೂ ಎಷ್ಟಾವೋಲಿಗೂ ಮಧ್ಯದಲ್ಲಿದ್ದ ಅವನ ತಂದೆಯಾದ ಮಾನೋಹನ ಸಮಾಧಿಯಲ್ಲಿ ಹೂಣಿಟ್ಟರು. ಆದ್ದರಿಂದ ನಾವು ನಮ್ಮ ಸ್ವಂತ ಬಲದ ಮೇಲೆ ಅವಲಂಬಿಸದೆ ದೇವರ ಬಲದ ಮೇಲೆ ಆಶ್ರಯಿಸಿಕೊಂಡು ಜೀವಿಸಬೇಕು. ದೇವರು ಈ ವಾಕ್ಯವನ್ನು ಕೇಳುತ್ತಿರುವವರೆಲ್ಲರನ್ನು ಆಶೀರ್ವಾದಿಸಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರ ಪ್ರೀತಿಯು, ಪವಿತ್ರಾತ್ಮನ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡವಿರಲಿ. ಆಮೇನ್.